ಮಿತ್ರರೇ, ಒಂದು ಸಲ ಒಬ್ಬ ವಯೋವೃದ್ಧನು ಹಾದಿಯೊಂದರ ಮೂಲಕ ಹೋಗುತ್ತಿದ್ದರು. ಆ ವಯೋವೃದ್ಧನ ಬಳಿ ಮೂರು ದೊಡ್ಡ ಚೀಲಗಳು ಇದ್ದವು. ಆ ಮೂರು ಚೀಲಗಳು ತುಂಬಾ ತುಂಬಿ ಹೋಗಿದ್ದವು ಮತ್ತು ಭಾರವಾಗಿದ್ದವು. ಆ ವಯೋವೃದ್ಧನು ಒಬ್ಬ ಹುಡುಗನನ್ನು ತಡೆಯುತ್ತಾನೆ ಮತ್ತು ಅವನಿಂದ ಸಹಾಯವನ್ನು ಕೇಳುತ್ತಾನೆ ಮತ್ತು ಅವನಿಗೆ ಹೀಗೆ ಹೇಳುತ್ತಾನೆ, ಮಗನೇ, ನನ್ನ ಬಳಿ ಈ ಮೂರು ತುಂಬಾ ಭಾರಿ ಚೀಲಗಳಿವೆ. ನೀನು ಈ ಮೂರರಲ್ಲಿ ಒಂದನ್ನು ಹಿಡಿದು ನನಗೆ ಮುಂದೆ ಕರೆದೊಯ್ಯಬಹುದೆಂದು ಕೇಳುತ್ತೇನೆ. ಹುಡುಗನು ಏನು ಹೇಳದೆ ಆ ವಯೋವೃದ್ಧನ ಬಳಿ ಇದ್ದ ಒಂದು ಚೀಲ ತೆಗೆದುಕೊಳ್ಳುತ್ತಾನೆ ಮತ್ತು ಆ ವಯೋವೃದ್ಧನ ಜೊತೆ ಸಾಗಲು ಆರಂಭಿಸುತ್ತಾನೆ. ಸ್ವಲ್ಪ ದೂರ ನಡೆಯುವ ನಂತರ ಆ ವಯೋವೃದ್ಧನು ಆ ಹುಡುಗನಿಗೆ ಹೇಳುತ್ತಾನೆ, ಮಗನೇ, ನೀನು ನನ್ನ ಬಳಿ ಇರುವ ಈ ಇನ್ನೊಂದು ಚೀಲ ತೆಗೆದುಕೊಳ್ಳಬಹುದೆಂದು ಕೇಳುತ್ತೇನೆ. ಹುಡುಗನು ಆ ವಯೋವೃದ್ಧನ ಕಡೆಗೆ ನೋಡುತ್ತಾನೆ ಮತ್ತು ಬಾಬಾ, ನೀವು ಹೀಗೆ ಮಾಡಿ, ನಿಮ್ಮ ಬಳಿ ಇರುವ ಎಲ್ಲಾ ಚೀಲಗಳು ನನಗೆ ಕೊಡಬಹುದು ಎಂದು ಹೇಳುತ್ತಾನೆ. ಆ ವಯೋವೃದ್ಧನು ಅವನಿಗೆ ಎರಡೂ ಚೀಲಗಳು ಕೊಡುವುದಕ್ಕೆ ನಿರಾಕರಿಸುತ್ತಾನೆ. ಅಂದು ಹುಡುಗನು ನಗುತ್ತಾ ಆ ವಯೋವೃದ್ಧನಿಗೆ ಹೇಳುತ್ತಾನೆ, ಆರೋಗ್ಯವಾಗಿರಿ, ನಾನು ನಿಮ್ಮ ಚೀಲಗಳು ತೆಗೆದುಕೊಂಡು ಓಡುತ್ತಿಲ್ಲ. ಆ ವಯೋವೃದ್ಧನು ಅದನ್ನು ಕೇಳಿ ಅವನ ಬಳಿ ಇದ್ದ ಒಂದು ಚೀಲ ಕೊಟ್ಟು ಇನ್ನೊಂದು ಚೀಲ ತನ್ನ ಬಳಿ ಇಟ್ಟುಕೊಳ್ಳುತ್ತಾನೆ. ಆ ನಂತರ ಹುಡುಗನು ಆ ವಯೋವೃದ್ಧನಿಗೆ, ಈ ಚೀಲ ಹೀಗೆ ಭಾರೀ ಏಕೆ, ಇದರೊಳಗಿನದು ಏನು ಎಂದು ಕೇಳುತ್ತಾನೆ. ಆ ವಯೋವೃದ್ಧನು ಆ ಹುಡುಗನನ್ನು ನೋಡಿ ಹೇಳುತ್ತಾನೆ, ನಿನ್ನ ಬಳಿ ಇರುವ ಎರಡೂ ಚೀಲಗಳು, ಒಂದರಲ್ಲಿ ಬೆಳ್ಳಿಯ ನಾಣ್ಯಗಳು ಮತ್ತು ಮತ್ತೊಂದರಲ್ಲಿ ತಾಮ್ರದ ನಾಣ್ಯಗಳು ಇವೆ. ನನ್ನ ಬಳಿ ಇರುವ ಚೀಲದಲ್ಲಿ ಬಂಗಾರದ ನಾಣ್ಯಗಳು ಇವೆ. ಹುಡುಗನು ಇದನ್ನು ಕೇಳಿ ಆಶ್ಚರ್ಯಪಡುತ್ತಾನೆ. ಸ್ವಲ್ಪ ದೂರ ನಡೆದ ನಂತರ ಅವರು ಗುಡ್ಡದ ಮೇಲೆ ಹತ್ತಿ ತಮ್ಮ ಊರಿಗೆ ಹೋಗಬೇಕು. ಆಗ ಹುಡುಗನು ಆ ವಯೋವೃದ್ಧನಿಗೆ, ನೀವು ಹೀಗೆ ಮಾಡಿ, ನಿಮ್ಮ ಬಳಿಯಿರುವ ಚೀಲ ನನಗೆ ಕೊಡಿ, ನಾನು ನನ್ನ ವೇಗದಲ್ಲಿ ಗುಡ್ಡವನ್ನು ಹತ್ತಿ ಮೇಲು ಹತ್ತಿದ ನಂತರ ನಿಮಗೆ ನಾನು ಕಾಯುತ್ತೇನೆ ಎಂದು ಹೇಳುತ್ತಾನೆ. ಆ ವಯೋವೃದ್ಧನು ತನ್ನ ಬಳಿ ಇರುವ ಚೀಲ, ಅದು ಬಂಗಾರದ ನಾಣ್ಯಗಳಿಂದ ತುಂಬಿರುವುದು, ಆ ಹುಡುಗನಿಗೆ ನೀಡುತ್ತಾನೆ. ಹುಡುಗನು ತನ್ನ ವೇಗದಲ್ಲಿ ಗುಡ್ಡವನ್ನು ಹತ್ತಲು ಆರಂಭಿಸುತ್ತಾನೆ. ಹುಡುಗನು ಸ್ವಲ್ಪ ಮೇಲು ಹತ್ತಿದ ನಂತರ ಆ ವಯೋವೃದ್ಧನು ದೂರದಲ್ಲಿರುವಂತೆ ಕಾಣುತ್ತಾನೆ. ಆಗ ಆ ಹುಡುಗನ ಮನಸ್ಸು ಬದಲಾಗುತ್ತದೆ. ಹುಡುಗನು ಆ ಮೂರು ಚೀಲಗಳು ತೆಗೆದುಕೊಂಡು ಓಡುತ್ತಾನೆ. ಅವನು ಮನೆಗೆ ಬಂದ ನಂತರ ಚೀಲಗಳು ತೆರೆದಾಗ ಅವನಿಗೆ ಅವುಗಳಲ್ಲಿ ಕಲ್ಲುಗಳು ತುಂಬಿವೆ ಎಂದು ತಿಳಿಯಿತು. ಅವುಗಳೊಂದಿಗೆ ಅವನಿಗೆ ಒಂದು ಪತ್ರ ದೊರೆಯುತ್ತದೆ. ಅದರ ಮೇಲೆ ಹೀಗೆ ಬರೆಯಲಾಗಿದೆ, ನೀನು ಈ ಚೀಲಗಳು ತೆಗೆದುಕೊಂಡು ಓಡದಿದ್ದರೆ ನಾನು ನಿನ್ನನ್ನು ನನ್ನ ಅರಮನೆಗೆ ವಿಶೇಷ ವ್ಯಕ್ತಿಯನ್ನಾಗಿ ಮಾಡುತ್ತಿದ್ದೆ. ನಿಜವಾಗಿ ನಾನು ಒಂದು ರಾಜನಾಗಿ ಅರಮನೆಗಾಗಿ ವಿಶೇಷ ವ್ಯಕ್ತಿಯ ಹುಡುಕಾಟದಲ್ಲಿದ್ದೆ. ಮೊದಲಿಗೆ ನಾನು ನಿನ್ನ ಮೇಲೆ ನಂಬಿಕೆ ಹೊಂದಿದ್ದೆ. ಆದರೆ ಒಂದು ಸಮಯದಲ್ಲಿ ನಿನ್ನ ಮನಸ್ಸು ಬದಲಾಗಿದೆ ಮತ್ತು ನೀನು ಒಂದು ವಿಶೇಷ ಅವಕಾಶವನ್ನು ನಿನ್ನ ಕೈಗಳಿಂದ ಕಳೆದುಕೊಂಡಿದ್ದಿ. ಮಿತ್ರರೇ, ಏನೆಂದರೆ ನಿಮ್ಮ ಮನಸ್ಸು ಶುದ್ಧವಾಗಿದ್ದರೆ ನಿಮಗೆ ಯಶಸ್ಸಿಗಾಗಿ ತೊಂದರೆ ಪಡಬೇಕಾಗಿಲ್ಲ. ಏಕೆಂದರೆ ನೀವು ಇನ್ನೂ ಯಶಸ್ವಿಯಾದ ವ್ಯಕ್ತಿ. ನೀವು ಕೇವಲ ಸಹನೆ ಹೊಂದಬೇಕು. ಯಶಸ್ಸು ನಿಮ್ಮ ಬಳಿ ಬರಲು ಒಂದು ಅವಕಾಶವನ್ನು ಹುಡುಕುತ್ತದೆ. ಈ ವಿಡಿಯೋಗೆ ಲೈಕ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ ಮತ್ತು ಜೀವನದಲ್ಲಿ ಮುಂದುವರಿಯಿರಿ.